ಸಾಕಾಗದೆ ನುಡಿಗದೆ ತಗೋ ಮನೆಗೆ ಕೋಳಿಗೂ.
Hi everyone, welcome back to my channel. ನಾನು ನಿಮ್ಮ ಸ್ಫೂರ್ತಿ. ಇದು ಬಂದು ಅಭಿ ಬರ್ತ್ಡೇ ಹಿಂದಿನ ದಿನ ಲಾಗ್ ಆಗಿರುತ್ತೆ, ಅಂದರೆ ಶನಿವಾರದ ಲಾಗು. ಅವತ್ತು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿಸ್ಬಿಡೋಣ ಅವಿಗೆ, ಇನ್ನು ಬರ್ತ್ಡೇ ಆದಮೇಲೆ ದೇವ್ರಿಗೆ ಮುಡಿ ಕೊಡೋದಿದೆ, ಹಾಗಾಗಿ ಇವಾಗೆಲ್ಲ ಸ್ವಲ್ಪ ಫೋಟೋಶೂಟ್, ಫ್ಯಾಮಿಲಿ ಫೋಟೋಶೂಟ್ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಮೆಮೊರಿ ಇರುತ್ತೆ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು, ಹಾಗೆ ನಮ್ಮ ಮಾವನ ಮಗ ಚೇತನೆ ಫೋಟೋ ತೆಗೆಯೋದಕ್ಕೆ ಅಂತ ಅಂದ್ಬಿಟ್ಟು ಕರೆಸಿದ್ವಿ. ಹೇಗೆಲ್ಲ ಸರ್ಕಸ್ ಮಾಡ್ತಾಯಿದ್ದೀವಿ ನೋಡಿ.
ಹಾಯ್ ಅವಿ. ಇಲ್ಲಿ ನೋಡಿ ಇಲ್ಲಿ.
ಈ ಚಿಕ್ಕ ಮಕ್ಕಳು ಫೋಟೋ ತೆಗ್ಸೋದು ಅಂತಂದರೆ ಒಂಥರ ಕೋತಿ ಆಟನೇ ಅಂತಲೇ ಹೇಳ್ಬೋದು. ಅವಳು ಫೋಟೋ ತೆಗೆಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾವು ಯಾವ ಯಾವ ರೀತಿ ಆ್ಯಂಗಲಲ್ಲಿ ಬೇಕೋ ಆ ರೀತಿ ಎಲ್ಲ ಪೋಸ್ ಕೊಡ್ತಾಯಿದ್ವಿ.
ಇಲ್ಲ ನೋಡವಿ.
ರವಿ
ಏ ಇಲ್ಲಿ
ಸ್ಮೈಲ್.
ಇಲ್ಲಿ ನೋಡಿ ಇಲ್ಲಿ ಇಲ್ಲಿ ಇಲ್ಲಿ. ಇಲ್ಲಿ ನೋಡಿ ಇಲ್ಲಿ. ಫೋನ್ ನೋಡು ಫೋನು. ಅಯ್ಯೋ ಅಯ್ಯೋ ಸಣ್ಣ
ಬ್ಯಾಗು ತುಳಿದ್ಬಿಟ್ಟೆ ಅಂತ ಸಣ್ಣ ಮಾಡ್ಕೊತಾರದವಳು.
ಏನಮ್ಮ ಹಂಗ್ ಮಾಡಿದ?
ಏಯ್
ಇಲ್ಲಿ ನಾನ್ ಮಾಡಿದ್ನಲ್ಲ ಅಂತ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾಂ ಹಾಂ, ಸ್ವಲ್ಪ ಇಲ್ಲಿ ನೋಡು,
ಓ ಸೂಪರ್ ಅವಿ. ಅವಿ ಇಲ್ಲಾಡು.
ಅವಿ ಅವಿ ಹಿಂಗ್ ಹಿಡ್ಕೊ.
ನನ್ನ ನೋಡು, ನನ್ನ ನೋಡು, ಹಿಂಗೆ ಇಲ್ಲಿ ಅವಿ.
ಅವಿ ಅವಿ ಹಿಂಗ್ ಹಿಡ್ಕೊ.
ಏ ಇಲ್ಲಿ ನನ್ನ ನೋಡು, ಬಾಯ್ ಬಾಯ್ ಬಿಡು, ಸ್ಮೈಲ್
ಬೇಡ ಸುಮ್ಮನೆ.
ಅವಿ ಹಿಂಗ್ ಹಿಡ್ಕೊ.
ಹಿಂಗೆ ಹಿಂಗೆ ಸ್ಮೈಲ್.
ಅವಿ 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 ಹಿಂಗ್ ಹಿಡ್ಕೊ.
ಹಾಂ, ಕೈ ಮುಂದೆ ತಗೋ, ಕೈ ಮುಂದೆ, ಕೈ ಮುಂದೆ ತಗೋ, ಸ್ಮೈಲ್ ಮಾಡಬೇಕು.
ನಾಲ್ಗೆ ತೆಗಿ, ನಾಲ್ಗೆ ಬಿಡು, ನಾಲ್ಗೆ ಬಿಡು.
ಏ ಇಲ್ಲಿ ಹೋಗಿ ಹೋಗಿ ಸರ್, ಹೋಗಿ ಸರ್. ಏ ಇಲ್ಲಿ,
ಇಲ್ಲಿ ನೋಡು.
ಏಯ್
ಏ ಥೂ, ಇವಳು ಏನ್ ಯಾರು ನೋಡಿದ್ರು ಹೆಂಗ್ ಹೆಂಗ್ ಮಾಡ್ತಾಳೆ. ಇಲ್ಲ ನೋಡು. ಓ ಇಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲಿ
ಸೂಪರ್ ಅಲ್ಲ.
ಹಾಯ್ ಸೂಪರ್. ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ನೋಡು.
ಬಾಯಿ ಮುಚ್ಚು,
ಇಲ್ಲಿ
ನಾಲ್ಗೆ
ಬಾಯಿ ಮುಚ್ಚು.
ಕ್ಯಾಮ್ರಾ ಮುಚ್ಚು.
ಹಾ ಹಂಗೆ ಇಲ್ಲಿ ಮುಚ್ಚ ಪಪ್ಪ, ಇಲ್ಲಿ ಪಪ್ಪ ನೋಡಿ, ಇಲ್ಲಿ ಪಪ್ಪ ಹೆಂಗ್ ಮುಚ್ಚದ. ಏ, ಇಲ್ಲಿ ನೋಡ ಪಪ್ಪನ.
ಅವಿ ಸ್ಮೈಲ್, ಅವಿ ಸ್ಮೈಲ್.
ಅವಿ ಸ್ಮೈಲ್ ಮಾಡಿ. ಇಲ್ಲ ನೋಡು, ನನ್
ಏ
ಇಲ್ಲಿ ಇಲ್ಲಿ ಇಲ್ಲಿ, ಏ ಇಲ್ಲಿ ಅಪ್ಪ ನೋಡು, ಅಪ್ಪ ನೋಡು, ಚೇತಪ್ಪ ಇಲ್ಲಿ ನೋಡು, ಚೇತಪ್ಪ,
ತರ ಮಾಡು. ಅವಿ ಹಿಂಗೆ.
ಚಿಟ್ಟು
ಥೂ ಚೇತಪ್ಪ ನೋಡು.
ಚೇತಪ್ಪ ನೋಡು.
ಹೊಡಿತೀನಿ ಇವಾಗ ನಿಂಗೆ.
ಇಲ್ಲಿ ಅವಿ, ಇಲ್ಲಿ ಹಿಂಗೆ.
ಸ್ಮೈಲ್ ಸ್ಮೈಲ್.
ಇಲ್ಲಿ ಕೈ ಕಟ್ಟು ಹಿಂಗೆ ಸುಮ್ನೆ. ಅವಿ ಇಲ್ಲಿ ಹಿಂಗ್ ಹಿಡ್ಕೊ.
ಹಾ ಹಂಗೆ ಸೂಪರ್.
ಹಾ ಹಾ ಹಂಗೆ ಹಂಗೆ.
ಏಯ್ ನಾಲ್ಗೆ
ಇಲ್ಲಿ ಇಲ್ಲಿ ಅವಿ ಅವಿ ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಪಪ್ಪ ನೋಡು. ಏ ಅಲ್ಲೂ ಚೀಸ್ತೀನಿ ಈಗ, ಅಲ್ಲೂ ಚೀಸ್ತೀನಿ, ಬ್ರಷ್ ಹಾಕ್ತೀನಿ.
ಅಲ್ಲಡಲ್ಲಿ ಪಪ್ಪು ನೋಡು.
ಕೈ ತೆಗಿ ಕೈ ತೆಗಿ ಕೈ ತೆಗಿ
ಕೈ ತೆಗಿ ಅವಿ ಅಲ್ಲೂ ಅಲ್ಲೂ
ಕೈ ತೆಗಿ ಕೈ ತೆಗಿ. ಹಿಂಗ್ ಹಿಡ್ಕೊ ಕೈಯ, ಕೈ ಹಿಂಗ್ ಹಿಡ್ಕೊ. ಈ
ಹಿಂಗೆ ಇರು, ಹಿಂಗ್ ಹಿಡ್ಕೊ ಕೈಯ.
ಏ ತೂ ಅಲ್ಲಿ ಉಜ್ಬೇಡ ಬಿಡು ಬಿಡು.
ಅಲ್ಲಿ ಕೈ ಹಾಕಿದಲ್ಲ, ಫುಲ್ ಕಂಪ್ಲೀಟ್ ಆಗಿದಾ?
ಅಲ್ಲಿ ಅಲ್ಲಿ ಅಪ್ಪು ನೋಡ್ಬಿಡು.
ನನ್ನ ನೋಡು, ನನ್ನ ನೋಡು.
ಚೇತಪ್ಪು ನೋಡು, ಚೇತಪ್ಪು.
ಅಲ್ಲಲ್ಲ ಗೊತ್ತಾಯ್ತು ಅದು ಅಲ್ಲ, ರೋಡ್ ಕಲ್ಲಾಕ ಆಗಿರ್ತದೆ ಅಂತ.
ಅಪ್ಪು ನೋಡ್ಬಿಟ್ಟು.
ಆ GSB ಮುಂದಕ್ಕೆ ಎತ್ಕೊಂಡಿದ್ದಾರಲ್ಲ, ಅಲ್ಲಿ ಒಂದೇ ತರ ಎತ್ತಿದ್ದಾ?
ಹೆಂಗ್ ಆಡ್ತಾ ಇದ್ದಾಳೆ ತೆಗಿಯೋಳ.
ಅವಿ
ಎತ್ತಿದ್ದು ಒಂದೇ ತಾವು, ನೀನು ಎತ್ತಿದ್ದೇ ಒಂದೇ ತಾವು ಅದು.
ಈ ಏನು ಕೊಡ್ತದೆ.
ನಾವು ಫಸ್ಟು ಫೋಟೋಶೂಟು ಅಂತ ಸ್ಟಾರ್ಟ್ ಮಾಡಿದ ತಕ್ಷಣ ಅವಿ ಫೋಟೋಸೇ ತೆಗೆಸ್ಬಿಟ್ಟಿದ್ದು. ಯಾಕೆಂದರೆ ಅವಳು ಆಮೇಲೆ ಸರಿಯಾಗಿ ತೆಗೆಸ್ಕೊಳ್ಳಲ್ಲ, ಆಮೇಲೆ ಸರಿಯಾಗಿ ಕಂಫರ್ಟಬಲಾಗಿ ಇರೋದಿಲ್ಲ ಅಂದ್ಬಿಟ್ಟು ಫಸ್ಟ್ ಅವಳದೇ ತೆಗೆಸಿದ್ವಿ. ಇನ್ನು ಆಮೇಲೆ ಬೇಕಾದರೆ ಫ್ಯಾಮಿಲಿ ಫೋಟೋಸೇ ಆಗಿರ್ಬೋದು, ಇನ್ನು ನನ್ನ ಹಸ್ಬೆಂಡು ಚಾರ್ವಿ ಫೋಟೋಸ್ ಎಲ್ಲ ಆಮೇಲೆ ತೆಗೆಸ್ಕೋಬೋದು ಅಂತ ಅಂದ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮತ್ತು ನಾವಿಲ್ಲಿ ನಮ್ಮ ಮದ್ದೂರಲ್ಲಿರೋ ಪಾರ್ಕ್ ಹತ್ರನೇ ಫೋಟೋಶೂಟ್ ಮಾಡ್ಕೋತಾ ಇರೋದು, ಏಕೆಂದರೆ ನಮಗೆ ಟೈಮ್ ಇರಲಿಲ್ಲ. ಹಾಗಾಗಿ ಇಲ್ಲೇ ಇನ್ನು ಹತ್ರದಲ್ಲೇ ಇದೆ ಮತ್ತು ಪ್ಲೇಸು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಾವು ಇಲ್ಲೇ ಫೋಟೋಸ್ ಎಲ್ಲ ತೆಗೆಸ್ಕೋತಾ ಇದ್ವಿ.
ಏಯ್ ಸ್ಮೈಲ್ ಮಾಡು. ಈ ಅವಿ ಇಲ್ಲಿ ನೋಡು, ನನ್ನಂಗ್ ಮಾಡು, ನಾನ್ ಮಾಡ್ದಂಗ್ ಮಾಡು. ಲಂಗ ಬಿಡು. ಅವಿ ಇಲ್ಲಿ ನೋಡು, ಅವಿ ಇಲ್ಲಿ ನೋಡು, ಅವಿ ಅವಿ ಬಂಗಾರಿ ಅಲ್ಲಿ ಕೈ ಹಾಕಲಿ ಹಿಂದೆ.
ಕರೆಕ್ಟ್ ಆಯ್ತು, ಕರೆಕ್ಟ್ ಆಯ್ತು.
ಅವಿ ಇಲ್ಲಿ ನೋಡು, ಅವಿ ಇಲ್ಲಿ ಫೋನ್ ಫೋನ್.
ಚಾಕ್ಲೇಟ್ ಇಲ್ಲಿ ನನ್ನ ನೋಡು.
ಅವಿ ಅವಿ ಇಲ್ಲಿ ಚಾಕಿ ಚಾಕಿ.
ಏಯ್ ಅವಿ
ಏ ಚಾಕ್ಲೇಟ್ ತಗೋ ತಗೋ ತಗೋ, ಚಾಕಿ ಚಾಕಿ ಬೇಕಾ ತಗೋ, ನಾಲ್ಗೆ ಬಿಡು.
ಅವಿ ಅಮ್ಮ ಮಾಡು, ಕೈ ಹಾಕೋ ಚಾರು.
ಅವಿ
ಏ ಅವಿ ಇಲ್ಲಿ ಸ್ಮೈಲ್
ಸ್ಮೈಲ್, ಚಾಕಿ ಬೇಕಾ? ಕೈ ಬಿಡು. ಸ್ಮೈಲ್.
ಅಲ್ಲೂ ಜೊತೆಗೆ ಏನು
ಈ ಈ ಮಾಡು ಅವಿ. ಈ ಏ ಅವಿ ಅವಿ ಸ್ಮೈಲ್ ಕೊಡು. ಸ್ಮೈಲ್ ಅವಿ, ಸ್ಮೈಲ್ ಇಲ್ಲ ನೋಡು, ಸ್ಮೈಲ್. ಈ ಮಾಡು, ಈ ಮಾಡು. ಹೆಂಗ್ ಮಾಡ್ತೀನಿ ನೋಡ್ತೀನಿ ಮಾಡು.
ಏ ಹಾಕ್ಲಿಸ್ತಾ ಐತೆ.
ಹೆಂಗ್ ಮಾಡ್ತೀನಿ ನೋಡ್ತೀನಿ ಮಾಡು ಮಾಡು.
ಅವಿ ಸ್ಮೈಲ್.
ಅವಿ ಸ್ಮೈಲ್ ಮಾಡು. ಈ ಈ ಮಾಡು.
ಚಾಕ್ಲೇಟ್ ಬೇಕು ಬೇಡವಾ?
ಇಲ್ಲಿ ಚಾಕಿ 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 ಈ ಮಾಡು.
ತಿಂಡಿ ಬೇಡವಾ ಅವಿ ಇಲ್ಲಿ ನಿಂಗೆ?
ಈನ ಈ ಏನು ಈ ಏನು ಏಯ್
ಚೆಂಡು ಮಾತಾಡ್ಸಿ ಮಾತಾಡ್ಸಿ ನಿಂಗೆ.
ಮಂಕಿ ಮಂಕಿ ಆಯ್ತು ಅಲ್ಲಿ ನೋಡು.
ಕುತ್ಕೋತಾಳಂತೆ.
ಇಲ್ಲಿ ಓ ನಮ್ಮ ಪಪ್ಪ.
ಇಲ್ಲಿ ಪಪ್ಪಂಗ್ ಪಪ್ಪಿ ಕೊಡು ಅವಿ.
ಚಾರ್ವೀರಪ್ಪ.
ಅವಿ ಪಪ್ಪಂಗ್ ಪಪ್ಪಿ ಕೊಡು.
ಕರೆಕ್ಟ್ ಮ್ಯಾಚ್ ಆಯ್ತದೆ ಡ್ರೆಸ್ಗೆ.
ಬುಡಕ ಒಂದ್ ಹಾಕಕ್ಕ ಹೋಲಿ. ಹೆಂಗ್ ಚಿಂಗ್ಲು ತರ ಆಡ್ತಾಳ ನೋಡಿ ಅವಳು. ನೀನೇ ತಾನೇ ಕಿತ್ತ ಒಂದುದು.
ಇದಾಕೊಡ್ಲಾ? ಇದು ಬೇಕಾ?
ಕೈ ಹಿಂಗ್ ಮಾಡ್ಕೊಪ್ಪ ಹಿಂಗೆ.
ಚಿನ್ನ ಬಾಚ ಇಟ್ಕೊಂಡ್ಬಿಡ್ತೀರಾ?
ಅಲ್ಲಿ ಮೆತ್ತುದಿಲ್ಲ ಐತೆ ನೋಡಿ ಚಾರು.
ಆಯ್ತು ಬಿಡು.
ಹೋಗು ಚಾರು ಬೇಗ.
ಬಿಡು, ಬಿಚ್ಚಾಕ್ಬಿಡಿ ಅದು, ಬಿಚ್ಚಾಕ್ಬಿಡ್ತೀನಿ, ಅದು ಬಿಚ್ಚಾಕ್ಬಿಡ್ತೀನಿ, ಇದು ಮಾತ್ರ. ಏವಿ ಪಪ್ಪ ಪಪ್ಪ ಬಿಸ್ಕೆಟ್ ತಂದು ಕೊಡಂತೆ, ಬಿಸ್ಕೆಟ್ ತಂದು ಕೊಡು ಪಪ್ಪಂಗೆ.
ದಪ್ಪಗಿರೋ ಬಿಸ್ಕೆಟ್ ತರ್ಸು.
ಏನ್ ಬೇಕಂತ?
ಇದು ಹಾಕೊಡ್ಲಾ? ಇದಾ? ಇದು ಬೇಕು, ಯಾವ್ದು ಬೇಕು? ಇದು ಬೇಕು, ಇದು ಬೇಕು, ಯಾವ್ದು ಬೇಕು? ಬಿಡು.
ಎಲ್ಲ ಬಿಡು ನೀನದ್ನ ಅಲ್ಲಿ ಕೆಳ.
ಏಯ್.
ಚೆಂಗ್ಳು ಪೋಲಿ ಹೋಗು.
ಅವಿ ಸ್ಟಾರ್ಟಿಂಗ್ ಫೋಟೋಸ್ ತೆಗೆಸ್ಕೋಬೇಕಾದ್ರೆ ಸ್ವಲ್ಪ ಪರವಾಗಿರಲಿಲ್ಲ, ಚೆನ್ನಾಗಿದ್ಲು. ಆಮೇಲೆ ಆಮೇಲೆ ಅವಳಿಗೆಲ್ಲ ಮೂಡ್ ಆಫ್ ಆಗಿಬಿಡ್ತು. ನಾವು ಬೆಳಗಿನ ಜಾವ ಒಂದು 6:45 7 ಗಂಟೆ ಅಷ್ಟರಲ್ಲೆಲ್ಲ ಪಾರ್ಕಿಗೆ ಬಂದುಬಿಟ್ಟಿದ್ವಿ. ಅಂದರೆ ಇನ್ನು ಜಾಸ್ತಿ ಬಿಸಿಲು ಬಂದಮೇಲೆ ಫೋಟೋಸ್ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಬೆಳಿಗ್ಗೆ ಟೈಮ್ ಆದರೆ ವೆದರ್ಗೂ ಚೆನ್ನಾಗಿ ಬರುತ್ತೆ ಫೋಟೋಸು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು. ಹಾಗಾಗಿ ಸ್ವಲ್ಪ ಜನ ಓಡಾಡ್ತಾಯಿದ್ರು, ಎಕ್ಸಸೈಸ್ ಮಾಡ್ತಾಯಿದ್ರು, ವಾಕ್ ಮಾಡ್ತಾಯಿದ್ರು. ಅವರಿಗೆಲ್ಲ ಸ್ವಲ್ಪ ಡಿಸ್ಟರ್ಬ್ ಆಗ್ತಾಯಿತ್ತು. ಆದರೂ ಏನೂ ಮಾಡೋದಕ್ಕಾಗೋದಿಲ್ಲ. ಅಂದರೆ ಸ್ವಲ್ಪ ಸೈಡ್ ಕೊಟ್ಕೊಂಡು ಹಾಗೆ ಮೇಂಟೈನ್ ಮಾಡಿಕೊಂಡು ಹಾಗೆ ಹೀಗೆ ಮಾಡಿಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೋತಾ ಇದ್ವಿ. ಬಟ್ ಫೋಟೋಸ್ ಎಲ್ಲ ಬೆಳಗಿನ ಜಾವ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ಆಮೇಲೆ ಅಭಿ ಅಂತೂ ತುಂಬಾ ಹಠ ಮಾಡ್ತಾಯಿದ್ಲು. ಆಮೇಲೆ ಕ್ಲಿಪ್ಸ್ ಎಲ್ಲ ಬಿಚ್ಚಿ ಹಾಕ್ಬಿಟ್ಟಿದ್ಲು, ಕೂದಲು ಹೇರ್ ಸ್ಟೈಲೆಲ್ಲ ಚೇಂಜೇ ಆಗಿಬಿಡ್ತು ಅವಳದು. ಏನು ಹೇಳಿದ್ರು ಹಠ ಮಾಡ್ತಾನೇ ಇದ್ಲು. ಇನ್ನು ನಾನು ಮತ್ತು ಚಾರ್ವಿ ತೆಗೆಸ್ಕೊಬಿಡೋಣ, ಅವಳು ಹಠ ಮಾಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ನಾನು ಚಾರ್ವಿ ಎಲ್ಲ ಫೋಟೋಸ್ ತೆಗೆಸ್ಕೊಂಡು ಆಮೇಲೆ ಯಜಮಾನ್ರು ನಾನು ಎಲ್ಲ ಫೋಟೋಸ್ ತೆಗೆಸ್ಕೋತಾ ಇದ್ವಿ. ಹಾಗೆ ಸ್ವಲ್ಪ ಸಣ್ಣ ಸಣ್ಣ ವೀಡಿಯೋಸ್ ಎಲ್ಲ ನಮ್ಮ ಮಾವನ ಮಗ ಮಾಡಿದ್ದ, ಅದ್ರದ್ದು ಕೂಡ ಇಲ್ಲೇ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಫೋಟೋಸ್ ಎಲ್ಲ ಅವ್ನು ತೆಗ್ಕೊಡ್ತಾ ಇದ್ದ. ನಾವು ಆ್ಯಸ್ ಎ ಮದರ್ ಆಗಿ ಮಕ್ಳಿಗೆ ಫೋಟೋಶೂಟ್ ಮಾಡಿಸ್ಬೇಕು, ಮಕ್ಕಳನ್ನ ಆ ರೀತಿ ರೆಡಿ ಮಾಡಿ ತೆಗೆಸ್ಬೇಕು, ಈ ರೀತಿ ರೆಡಿ ಮಾಡಿ ತೆಗೆಸ್ಬೇಕು ಅಂತ ಅನ್ಕೋತಾ ಇರ್ತೀವಿ. ಆಲ್ಮೋಸ್ಟ್ ಎಲ್ಲ ತಾಯಂದ್ರಿಗೂ ತಮ್ಮ ಮಕ್ಕಳು ಮುದ್ದು ಮುದ್ದಾಗಿ ಕಾಣಬೇಕು, ಒಳ್ಳೊಳ್ಳೆ ಫೋಟೋಸ್ ತೆಗ್ದು ಒಳ್ಳೊಳ್ಳೆ ಮೆಮೊರಿ ಇಟ್ಕೋಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಬಟ್ ಚಿಕ್ಕ ಮಕ್ಕಳಲ್ಲಿ ಫೋಟೋಸ್ ತೆಗೆಸೋದು ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಇನ್ನು ಮಕ್ಳು ಫೋಟೋಸ್ ತೆಗಿಸ್ತೀವಿ ಅಂದಾಗ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು. ಅದೇ ಅಂದೆ ಫಸ್ಟೇ ಹೇಳ್ದಾಗೆ ನಾನು ಆ ರೀತಿ ತೆಗಿಸ್ಬೇಕು, ಈ ರೀತಿ ತೆಗಿಸ್ಬೇಕು, ಒಳ್ಳೊಳ್ಳೆ ಪೋಸ್ ಕೊಟ್ಟು ಒಳ್ಳೊಳ್ಳೆ ಬೇರೆ ಬೇರೆ ಥರ ಡ್ರೆಸ್ ಚೇಂಜ್ ಮಾಡಿ ತೆಗೆಸ್ಬೇಕು ಅಂತ ಅನ್ಕೋತಾನೆ ಇದ್ದೆ. ಬಟ್ ಅದು ಆಗಲಿಲ್ಲ, ಏನೂ ಮಾಡೋದಕ್ಕಾಗೋದಿಲ್ಲ. ಆಮೇಲೆ ಇನ್ನು ಅವಳ ಜೊತೆ ಸರಿಯಾಗಿ ಅವಿ ಅಂತೂ ಫುಲ್ಲು ಕೂದಲೆಲ್ಲ ಬಿಚ್ಚಿಕೊಂಡು ತಲೆ ಬಾಚ್ತೀನಿ ಅಂದರೂ ಬಾಚಿಸ್ಕೊಳ್ತೀನಿ, ಫುಲ್ ಹಠ ಮಾಡಿಬಿಟ್ಲು. ಇನ್ನು ಅವಳಿಗೊಂದು ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡು ಬಂದು ಕೊಟ್ಟರು ಅವರಪ್ಪ, ಸುಮ್ಮನೆ ಸ್ವಲ್ಪ ಸಮಾಧಾನ ಆಗಲಿ ಅಂದ್ಬಿಟ್ಟು. ಆಮೇಲೂ ಬಿಸ್ಕೆಟ್ ತಿನ್ಕೊಂಡು ನಿಂತ್ಕೊಂಡು ಫೋಟೋಗೆಲ್ಲ ಬರಲ್ಲ ಅಂದ್ಬಿಟ್ಟು ಇನ್ನು ನಾವು ಮೂರು ಜನ ಚಾರ್ವಿ ಜೊತೆ ತೆಗೆಸ್ಕೊಳ್ಳೋಣ, ನಾನು ಮತ್ತು ಯಜಮಾನರು ಅಂತ ಅಂದ್ಬಿಟ್ಟು ನಾನು ಮತ್ತು ಚಾರ್ವಿ ಯಜಮಾನರು ತೆಗೆಸ್ಕೋಬೇಕಾದ್ರೆ ಆವಾಗ ಮಧ್ಯದಲ್ಲಿ ಬಂದು ಡಿಸ್ಟರ್ಬ್ ಮಾಡೋದು, ಆ ಥರ ಮಾಡ್ತಾಯಿದ್ಲು. ಅದೆಲ್ಲ ಆದಮೇಲೆ ನಮ್ಗೆ ಸಾಕು, ಅಷ್ಟು ಇಷ್ಟು ಸಾಕು ಅಂತಾಗಿ ಇನ್ನೇನು ಮಾಡೋದಕ್ಕಾಗುತ್ತೆ, ಇನ್ನು ಸಿಂಗಲ್ ನಾವು ಎಷ್ಟು ತೆಗ್ಸ್ಕೊಳ್ಳೋದಕ್ಕಾಗುತ್ತೆ. ಇನ್ನು ಪುನಃ ಡ್ರೆಸ್ ಚೇಂಜ್ ಮಾಡಿ ತೆಗೆಸ್ಕೊಳ್ಳೋ ಮೂಡಿರಲಿಲ್ಲ. ಇನ್ನು ನಾಳೆ ನೋಡೋಣ, ಬರ್ತಡೇನಲ್ಲಿ ಬೇಕಾದರೆ ತೆಗ್ಸಿದ್ರಾಯಿತು ಅಂತ ಅಂದ್ಬಿಟ್ಟು. ಇನ್ನು ದೀಪಿಕಾನು ಹೇಗಿದ್ರು ರೆಡಿ ಆಗಿದ್ಲು, ಅವಳು ಒಂದು ಡ್ರೆಸ್ ಹಾಕ್ಕೊಂಡು ನಾನು ಫೋಟೋಶೂಟ್ ಮಾಡಿಸ್ಕೋತೀನಿ ಅಕ್ಕ, ಫೋಟೋಸ್ ಸ್ವಲ್ಪ ತೆಗೆಸ್ಕೋತೀನಿ ಅಂತ ಅಂದ್ಬಿಟ್ಟು.
ಅವಳು ಒಂದು ಸ್ವಲ್ಪ ಅವಳೊಂದಷ್ಟು ಹಾಗೆ ಗ್ಯಾಪಲ್ಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ಲು. ಇನ್ನು ಚಾರ್ವಿಗೆ ಸ್ಕೂಲ್ ಇವತ್ತು ಇತ್ತಲ್ಲ, ಹಾಗಾಗಿ ಟೈಮ್ ಆಗಿತ್ತು. ಅವಳನ್ನ ಅವರಪ್ಪ ಡ್ರಾಪ್ ಆಗೋದಕ್ಕೆ ಹೋದರು.
ಇಲ್ಲಿ ಅವಿ, ಇಲ್ಲಿ ನೋಡು, ಇಲ್ಲಿ ನೋಡು ಅವಿ, ಅವಿ ಇಲ್ಲಿ ನೋಡ್ಬಿಡು.
ಹಾ ಹಾ ಗೊತ್ತಾಯ್ತು. ಅಲ್ಲ, ಇದ್ರಲ್ಲಿ ಇನ್ನೂ ಸ್ಟೋರೇಜ್ ಬೇಗ ಬೇಜಾನದೆ ಈ ಪೆನ್ ಡ್ರೈವಲ್ಲಿ.
ಅವಿ
ಅವನು ಇದ್ರಲ್ಲಿ ಹೊಸೂರಲ್ಲಿ ಎರಡು ಬೋರ್ನು ಕನೆಕ್ಷನ್ ಕೊಟ್ಟು ಮಾಮ್ ನೀರಂತೂ ಏನ್ ಎಲ್ಲಾ ತಪ್ಪು ಕಿತ್ಕೊಂಡ್ ಮನ್ಕೋತೀವಿ ನೀರು.
ಬಾ, ಮನೇಲಿ ಬಿಚ್ತೀನಿ, ಮನೇಲಿ ಬಿಚ್ತೀನಿ ಬಾ.
ಅವಿ ಅಂತೂ ನೀವು ನೋಡ್ತಾ ಇರ್ಬೋದು ಆ ವಿಡಿಯೋದಲ್ಲಿ ಹೋಗ್ಬೇಕಾದ್ರೆ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ಲು. ಆ ಕಡೆಯಿಂದ ಬರೋಷ್ಟರಲ್ಲಿ ಫುಲ್ ಎಲ್ಲ ಗಬ್ಬಿ ಥರ ಆಗ್ಬಿಟ್ಟಿದ್ಲು. ಕೊನೆಗೆ ಆ ಬ್ಲೌಸ್ನು ಬಿಚ್ಚು ಬಿಚ್ಚು ಅಂತ ಹಠ ಮಾಡ್ತಾಯಿದ್ಲು. ಇನ್ನು ಮನೆಯಲ್ಲಿ ಹೋಗಿ ಬಿಚ್ಚಿದ್ರಾಯ್ತು ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಇನ್ನು ಮನೆಯಲ್ಲಿ ಸ್ವಲ್ಪ ಕೆಲಸ ಎಲ್ಲ ನನಗಿತ್ತು, ಏಕೆಂದರೆ ಊರಿಗೆ ಹೋಗ್ತಾ ಇದ್ವಿ ಇವತ್ತು. ಇನ್ನು ಬರೋದು ನಾಳೆ ಅಥವಾ ನಾಳಿದ್ದು ಬರೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಊರಲ್ಲಿ ತುಂಬ ದಿನ ಆಗಿತ್ತು ಆಲ್ರೆಡಿ, ನಾವು ಸಮ್ಮರ್ ಹಾಲಿಡೇಸಲ್ಲೇನೋ ಊರಲ್ಲಿ ಇದ್ದಿದ್ದು, ಸ್ಟೇ ಆಗಿದ್ದು. ಹಾಗಾಗಿ ಇವತ್ತು ನಾಳೆ ಎಲ್ಲ ಅಲ್ಲೇ ಇದ್ದು ಬರೋಣ. ಇನ್ನು ಬರ್ತಡೇ ಎಲ್ಲ ನಾವು ನಾವು ಮಾಡ್ಕೊಳ್ಳೋದು ಏನು ಚೆನ್ನಾಗಿರುತ್ತೆ. ಇನ್ನು ಊರಲ್ಲಿ ಹೋಗಿ ಎಲ್ಲರೂ ಇರ್ತಾರೆ. ನಮ್ಮಪ್ಪ ಅಮ್ಮನೇ ಆಗಿರ್ಬೋದು, ನನ್ನ ಯಜಮಾನ್ರ ಅಪ್ಪ ಅಮ್ಮ, ಅವ್ರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಎಲ್ಲ ಇದ್ದೇ ಇರ್ತಾರೆ. ಹಾಗಾಗಿ ಜೊತೆಯಲ್ಲೇ ಕೇಕ್ ಕಟ್ ಮಾಡಿಸ್ಕೊಂಡಿರ್ಬೋದು ಅಂತ ಅಂದ್ಬಿಟ್ಟು ಅಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಇನ್ನು ಚಾರ್ವಿಗೆ ಇವತ್ತು ಸೆಕೆಂಡ್ ಸ್ಯಾಟರ್ಡೇ ಆಗಿದ್ರು ಕೂಡ ಅವಳಿಗೆ ಹಾಫ್ ಡೇ ಸ್ಕೂಲ್ ಇತ್ತು. ಏಕೆಂದರೆ ಸೋಮವಾರ ಈದ್ ಮಿಲಾದಲ್ವ, ಹಾಗೆ ಆವಾಗ ರಜಾ ಕೊಡೋ ಪ್ಲ್ಯಾನಲ್ಲಿ ಇದ್ದಾರಲ್ಲ, ಹಾಗಾಗಿ ಇವತ್ತು ಅವಳಿಗೆ ಹಾಫ್ ಡೇ ಕ್ಲಾಸ್ ಇತ್ತು. ಹಾಗಾಗಿ ಅವಳು ಸ್ಕೂಲ್ಗೆ ಹೋಗಿದ್ಲು, ಅಲ್ಲೇ ಸ್ಕೂಲ್ ಮುಗಿಸ್ಕೊಂಡು ಇನ್ನು ಹಾಗೆ ಊರಿಗೆ ಬರ್ತೀನಿ ಅಂತ ಹೇಳಿದ್ದಾಳೆ. ಸ್ಕೂಲ್ ವ್ಯಾನ್ ಹೇಗಿದ್ರು ಊರಿಗೆ ಬರುತ್ತಲ್ಲ, ಹಾಗಾಗಿ ಅವಳು ಅಲ್ಲಿಂದನೇ ಊರಿಗೆ ಬರ್ತಾಳೆ. ಇನ್ನು ನಾವು ಹೊರಡ್ಬೇಕಷ್ಟೇ. ಯಜಮಾನ್ರು ಅವಿ ಮತ್ತು ಚೇತು ಎಲ್ಲ ಅವರು ಒಂದು ಗಾಡಿನಲ್ಲಿ ಹೋಗಿದ್ರು. ಇನ್ನು ನಾನು ದೀಪಿಕಾ ಹೊರಡ್ತಾ ಇದ್ವಿ. ನಾನು ಡ್ರೆಸ್ನ ಸ್ಟಿಚಿಗೆ ಕೊಟ್ಟಿದ್ದೆ, ನಾಳೆ ಏನಾದರೂ ಆದರೆ ಬರ್ತಡೇಗೆ, ಅವಿ ಬರ್ತಡೇಗೆ ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಅದನ್ನು ಈಸ್ಕೊಂಡು ಹೊರ್ಟೋಗ್ಬಿಡೋಣ ಒಟ್ಟಿಗೆ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಈಸ್ಕೊಂಡು ಮತ್ತೆ ನನಗೊಂದು ವೀಡಿಯೋ ಶೂಟ್ ಮಾಡ್ಕೊಳ್ಳೋದಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಸ್ವಲ್ಪ ಎಲ್ಲ ಪುನಃ ಆಲ್ಟ್ರೇಷನ್ ಎಲ್ಲ ಮಾಡಿ ಇನ್ನು ಬರೋದು 3 ದಿನ ಆಗಿಬಿಟ್ರೆ ಎಲ್ಲ ಹಾಗಾಗಿ ಇದು ಇರುತ್ತೆ ಅಂತ ಅಂದ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸಿ ಒಂದು 11 ಗಂಟೆ ಹಂಗೇನೋ ಊರಿಗೆ ಹೋದ್ವಿ. ಇವತ್ತು ಊರಲ್ಲಿ ಗ್ರ್ಯಾಂಡಾಗಿ ಗಣಪತಿ ದೇವ್ರದ್ದು ಪೂಜೆ ಇಟ್ಕೊಂಡು ಹಾಗೆ ಎಲ್ಲರಿಗೂ ಊಟ ಇಟ್ಕೊಂಡಿದ್ರು. ಸೊ ಹಾಗಾಗಿ ಊರಿಗೆ ಹೋದ ತಕ್ಷಣ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಅಲ್ಲೇ ಊಟ ಎಲ್ಲರಿಗೂ ಕೊಟ್ಟಿದ್ರಲ್ಲ, ಊಟನೂ ಮುಗಿಸ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ಇಲ್ಲಿ ಯಾರೋ ಬೊಂಬಾಯಿ ಮಿಠಾಯಿ ಮಾರ್ತಾಯಿದ್ರು, ಕಲರ್ ಅಂದರೆ ಆ ವಿತೌಟ್ ಕಲರ್ ಬೊಂಬಾಯಿ ಮಿಠಾಯಿ. ಅವಿ ಆಚೆಗಡೆ ನಿಂತ್ಕೊಂಡು ನೋಡ್ತಾ ಇದ್ಲು ಅಂತ ಅಂದ್ಬಿಟ್ಟು ಅವಳಿಗೆ ಅಂದ್ಬಿಟ್ಟು ಒಂದು ಬೊಂಬಾಯಿ ಮಿಠಾಯಿ ಕೊಟ್ಬಿಟ್ಟಿದ್ರು. ಅದನ್ನು ಯಾಕೆ ಕೊಟ್ರಪ್ಪ ಅಂದ್ಬಿಟ್ಟು ನಾವು ಓಪನ್ ಮಾಡಿಕೊಡ್ತಾ ಇರಲಿಲ್ಲ, ಅವಳೇ ಓಪನ್ ಮಾಡೋದಕ್ಕೆ ಸಾಹಸ ಮಾಡ್ತಾಯಿದ್ಲು. ಕಾಸಿಲ್ಲ ಏನಿಲ್ಲ, ಫ್ರೀಯಾಗಿ ಅವ್ರಿಗೆ ಕೊಟ್ಬಿಟ್ಟು ಹೊರ್ಟೋಗಿದ್ದಾರೆ. ಬಟ್ ನಾನು ಅವಳಿಗೆ ತಿನ್ಸಲ್ಲ, ಏನಾದರೂ ಕೆಮ್ಮು ನೆಗಡಿ ಆಗ್ಬಿಡ್ಬೋದು, ಇಲ್ಲ ಅವೆಲ್ಲ ಅಷ್ಟು ಆರೋಗ್ಯಕ್ಕೆ ಅಷ್ಟು ಸೇಫ್ ಅಲ್ಲ ಅಲ್ವಾ, ಅದನ್ನೆಲ್ಲ ಸಕ್ಕರೆ ಹಾಕಿ ಮಾಡಿರ್ತಾರೆ, ಇನ್ನು ಕೆಮ್ಮು ಬರುತ್ತೆ ಅಂತ ಅಂದ್ಬಿಟ್ಟು ನಾವು ಬಿಚ್ಕೊಡ್ತಾ ಇರಲಿಲ್ಲ. ಅವಳು ಆಗೋ ಈಗೋ ಹೇಗೆ ಬೇಗ ಹೆಂಗೆಂಗೋ ಮಾಡಿ ಬಿಚ್ಚಿದ್ಲು, ಓಪನ್ ಮಾಡ್ಕೊಂಡು ತಿಂತಾ ಇದ್ದಾಳೆ. ಅಯ್ಯೋ ಅಯ್ಯೋ ಪುಟಾಣಿನ
ಯಪ್ಪ.
ಎಲ್ಲಿ ಹುಡುಕ್ತಾಳೆ ತೂತೆ ಮಾಡಿದ್ರೆ ಎಲ್ಲಿ ಹುಡುಕ್ತಾಳೆ ನೋಡು. ತೂತೆಲ್ಲ ಆಗಿದೆ ಅಂತ ಗೊತ್ತಾಯ್ತಲ್ಲ ಈಗ. ಅವಳು ಮಾಡು ಅಲ್ಲಿ ಇಷ್ಟಪ್ಪ ಬಾಯಿಗೆ ಹಾಕಿದ್ಲು.
ಬಾಯಿಗೂ ಹಾಕುದಲ್ಲ.
ಏ ಸೇಮ್ ನಮ್ಮ ಮನೆ ಹತ್ರ ಕೋತಿಗಳವಲ್ಲ, ಅವ ಹತ್ರ ನೋಡ್ಕೊ ಕಲ್ತ್ಕೊಬಿಡೋಳು ಇವಳು. ಇಳಿಯ ಕೆಳಗೆ. ಏನ್ ಬರಲ್ಲ? ಕೆಳಗೆ ಇಳಿ. ಎಲ್ಗೋಗಿ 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 ಎಲ್ಗೋಗಿ? ಇಳಿ ಕೆಳಗಡೆ. ಆ? ಏನಿಲ್ವಾ? ಏನಿಲ್ಲ, ನಡಿ ಕೆಳಗಡೆ ಇಳಿ ಇಳಿ.
ಲೇ ಇದೆಯಲ್ವಾ?
ಎಲ್ಗೋಗೋಣ?
ಇಳಿ ಇಳಿ ಕೆಳಗಡೆ.
ನೀವು ಇಳೀರಿ, ನೀವು ಇಳೀರಿ, ಬನ್ನಿ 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 ಬಾ. ಏಕೆ? ಏನು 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 ಏನು?
ಏಯ್
ಅಯ್ಯೋ ಅಯ್ಯೋ, ಅಲ್ಲಿ ಅವಳ ಮಕ ಕರ್ತಾಳೆ. ಇಳಿ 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 ಕೆಳಗಡೆ, ಇಳಿ ಕೆಳಗಡೆ.
ಅಮ್ಮ ಏನಿದು? ಅಮ್ಮ ಏನಿದು? ಅಮ್ಮ ಏನಿದು? ಅಮ್ಮ ಏನಿದು?
ಏನೋ ಹೊಡ್ಸ್ಕೊಂಡವಳೆ. ಇಳಿ ಕೆಳಗಡೆ, ಇಳಿಯೇ ಇಳಿಯೇ.
ಹಂಡು ನೋಡು, ಹಂಡು ಹಂಡು.
ಅಯ್ಯೋ ಅಯ್ಯೋ. ಅಪ್ಪ, ಅಲ್ಲಿ. ಇನ್ನು ಅವಿ ಊರಿಗೆ ಬಂದರೆ ಊರಲ್ಲೂ ಹಿಡಿಯೋದಕ್ಕಾಗೋದಿಲ್ಲ. ಇನ್ನು ನಮ್ಮ ಮನೆಯಲ್ಲಿ ಇಷ್ಟ ಆಡ್ತಾಳೋ ಅದಕ್ಕಿಂತ ಡಬಲ್ ಊರಲ್ಲಿ ಆಟ ಆಡ್ತಾಳೆ. ಜಾಸ್ತಿ ಸ್ವಲ್ಪ ಊರಲ್ಲೂ ನೋಡ್ಕೊಳ್ಳೋದು ರಿಸ್ಕು, ಬಟ್ ಎಲ್ಲರೂ ಇರ್ತಾರಲ್ಲ, ಆಗೋ ಈಗೋ ಮ್ಯಾನೇಜ್ ಆಗುತ್ತೆ. ಅಲ್ಲಾದರೆ ಮದ್ದೂರಲ್ಲಾದರೆ ನಾನು ಒಬ್ಬಳೇ ನೋಡ್ಕೋತೀನಿ, ಊರಲ್ಲಾದರೆ ಎಲ್ಲರೂ ನೋಡ್ಕೋತಾರೆ ಅಷ್ಟೇ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಊರಲ್ಲಿ ಇವತ್ತೊಂದು ಮದುವೆ ಇತ್ತು. ಸರಿ, ನಾಳೆ ಮದುವೆ ಇರೋದು, ಇವತ್ತು ನೈಟ್ ರಿಸೆಪ್ಷನ್ ಇದೆ. ಗಂಡು ಹೆಣ್ಣನ್ನು ಕರ್ಕೊಂಡು ಹೋಗೋದಕ್ಕೆ ಒಂಥರ ಸ್ಪೆಷಲ್ಲಾಗಿ ರೆಡಿ ಮಾಡಿದರು ಇವರು. ಅಂದರೆ ಇವರು ಬಂದು ತಮಿಳ್ನಾಡವರು, ಅವ್ರು ಇಲ್ಲೇ ಬಂದು ನಮ್ಮ ಊರಲ್ಲಿ ಸ್ಟೇ ಆಗಿರೋದು. ಒಂದಷ್ಟು ಮನೆಯಲ್ಲಿ ಒಂದಷ್ಟು ನಮ್ಮ ಊರಲ್ಲಿ ಒಂದು ಕಾಲು ಭಾಗದಷ್ಟು ಈ ತಮಿಳ್ನಾಡಿಂದ ಬಂದು ನಮ್ಮೂರಲ್ಲಿ ಸ್ಟೇ ಆಗಿದ್ದಾರೆ. ಅದರಲ್ಲೇ ಗ್ರ್ಯಾಂಡ್ ಮದುವೆ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡಾಗಿ ಮದುವೆ ಅರೇಂಜ್ಮೆಂಟ್ ಇಟ್ಕೊಂಡಿದ್ರು. ಪ್ರತಿಯೊಬ್ಬ ಫ್ಯಾಮಿಲಿ ಮೆಂಬರ್ಸು ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡಿ ಎಂಜಾಯ್ ಮಾಡ್ತಾಯಿದ್ರು. ಒಂಥರ ಖುಷಿ ಆಗುತ್ತೆ. ಒಬ್ಬೊಬ್ಬರು ಇದನ್ನೆಲ್ಲ ಇಷ್ಟಪಡೋದಿಲ್ಲ, ಒಬ್ಬೊಬ್ಬರು ತುಂಬಾ ಇಷ್ಟಪಡ್ತಾರೆ. ನೀವು ನೋಡ್ತಾ ಇರ್ಬೋದು ಹೆಣ್ಣನ್ನು ಯಾವ ರೀತಿ ಕರ್ಕೊಂಡು ಬರ್ತಾ ಇದ್ದಾರೆ ರಥನ ಮಾಡಿಕೊಂಡು ಅಂತ. ಒಂಥರ ನಮ್ಮೂರಲ್ಲಿ ಈ ರೀತಿ ಮಾಡಿರಲಿಲ್ಲ, ಹಂಗಾಗಿ ಎಲ್ಲ ತುಂಬ ಜನ ಸೇರಿದರು ಅದನ್ನು ನೋಡೋದಕ್ಕೆ ಅಂತಲೇ. ಫುಲ್ಲು ರೋಡಲ್ಲಿ ಪೂರ್ತಿ ಮೆರವಣಿಗೆ ಮಾಡಿಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಒಂಥರ ಒಳ್ಳೆ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಅದನ್ನು ನೋಡೋದಕ್ಕೆ ಹೋಗಿದ್ವಿ, ಹಾಗೆ ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡೆ. ಒಂಥರ ಮೆಮೊರಿಗೆ ಚೆನ್ನಾಗಿರುತ್ತೆ, ಈ ಥರ ಎಲ್ಲ ಮಾಡಿದ್ರಲ್ಲ ಅವರು ಅಂತ ಅನ್ನೋದಕ್ಕೋಸ್ಕರ. ಆಮೇಲೆ ಇನ್ನು ಮಕ್ಕಳು ಕೇಳಲೇಬೇಕಾ, ಇನ್ನು ಚಾರ್ವಿ ಹೇಗಿದ್ರು ಹಾಫ್ ಡೇ ಸ್ಕೂಲೆಲ್ಲ ಮುಗಿಸ್ಕೊಂಡು ಬಂದಿದ್ಲಲ್ಲ, ಇನ್ನು ಇಲ್ಲಿ ಊರಲ್ಲಿ ಸ್ವಲ್ಪ ಮಕ್ಕಳೆಲ್ಲ ಇರ್ತಾರೆ. ಅಲ್ಲಾದರೆ ನಾವು ಸ್ವಲ್ಪ ಆಚೆಕಡೆ ಹೋಗೋದು ಅವಾಯ್ಡ್ ಮಾಡಿಬಿಡ್ತೀನಿ, ಮಾಡಿಸ್ತೀನಿ. ಹಾಗಾಗಿ ಇಲ್ಲಿ ಸ್ವಲ್ಪ ಅವಿ ಹುಡುಗರು ಎಲ್ಲ ಕುತ್ಕೊಂಡು ಆಟ ಆಡ್ತಾಯಿದ್ರು. ಮತ್ತು ಇನ್ನೊಂದೇನು ಅಂದರೆ, ನಮ್ಮ ಚಾರ್ವಿಗೆ ಅವಳ ಏಜಿನ ಮಕ್ಳು ಯಾರೂ ಸಿಗಲಿಲ್ಲ ಇವತ್ತು ಆಟ ಆಡೋದಕ್ಕೆ, ಎಲ್ಲ ಗಣಪತಿ ಹತ್ರ ಇದ್ದರು. ಹಾಗಾಗಿ ಅವಳಿಗೆ ಆಟ ಆಡೋದಕ್ಕೆ ಸಿಗಲಿಲ್ಲ ಅಂತ ಅಂದ್ಬಿಟ್ಟು ಈ ರೀತಿ ಚಿಕ್ಕ ಮಕ್ಕಳು ಕರ್ಕೊಂಡು ಆಟ ಆಡ್ತಾಯಿದ್ಲು. ಅವಳಿಗೆ ಇಷ್ಟ ಆಗೋದಿಲ್ಲ ಚಿಕ್ಕ ಮಕ್ಳ ಜೊತೆ ಆಟ ಆಡೋದಕ್ಕೆ.
ಅವಳು ಏನಿದ್ರು ದೊಡ್ಡವ್ರ ಜೊತೆ ಆಟ ಆಡೋದಕ್ಕೆ ಇಷ್ಟಪಡ್ತಾಳೆ, ಬಟ್ ಇವತ್ತು ಯಾರೂ ಸಿಗಲಿಲ್ಲ ಅವಳಿಗೆ. ಆಮೇಲೆ ಈವ್ನಿಂಗು ಒಂದು ಹಾಗೆ ಗಣಪತಿ ದೇವಸ್ಥಾನದ ಇವತ್ತು ಎಲ್ಲ ಪರ ಮಾಡಿದ್ರಲ್ಲ, ಊಟ ಎಲ್ಲ ಇಟ್ಕೊಂಡಿದ್ರಲ್ಲ, ಅಲ್ಲೇ ನಾಳೆ ಹೆಂಗಿದ್ರು ಗಣಪತಿನ ವಿಸರ್ಜನೆ ಮಾಡ್ತಾಯಿದ್ರು. ಇವತ್ತು ಒಂದು ಸಿಂಪಲ್ಲಾಗಿ ಒಂದು ಜಾನಪದ ಆರ್ಕೆಸ್ಟ್ರಾ ಥರ ಇಟ್ಕೊಂಡಿದ್ರು. ಇಲ್ಲೆಲ್ಲ ಜಾನಪದ ಕಾಮಿಡಿ ಆಗಿರ್ಬೋದು, ಜಾನಪದ ಸಾಂಗ್ ಆಗಿರ್ಬೋದು, ಅದನ್ನೆಲ್ಲ ಇಟ್ಕೊಂಡು ಮಾಡ್ತಾಯಿದ್ರು. ಮಿನಿ ಆರ್ಕೆಸ್ಟ್ರಾ ಥರನೇ ಏರ್ಪಡಿಸಿದ್ರು. ಚೆನ್ನಾಗಿ ಒಂಥರ ಜೋಕ್ಸ್ ಮಾಡೋದೇ ಆಗಿರ್ಬೋದು, ಹಾಡು ಹೇಳೋದೇ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡ್ತಾರೆ ಇವರು. ಫಸ್ಟ್ ನಮ್ಮೂರಿಗೆ ಒಂದು ಸಣ್ಣ ಪುಟ್ಟ ಏನಾದರೂ ಫಂಕ್ಷನ್ ಮಾಡಿದ್ರೆ ಇವ್ರನ್ನ ಕರೆಸಿ ಈ ರೀತಿ ಮಿನಿ ಆರ್ಕೆಸ್ಟ್ರಾ ಥರ ಮಾಡ್ತಾರೆ. ಹರಿಕತೆ, ಒಂಥರ ಹರಿಕತೆ, ಹಾಸ್ಯ ಕತೆ ಎಲ್ಲನೂ ಮಾಡ್ತಾರೆ. ಹಾಗೆ ಅದು ಅಲ್ಲಿ ಹೋಗಿದ್ವಿ ನೈಟು ಒಂದು 10 ಗಂಟೆ ಅನಿಸುತ್ತೆ. ನಾನು 1 ಅವರ್ ನೋಡ್ಕೊಂಡು ಬಂದುಬಿಡೋಣ ಅಂತ ಅಂದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ನೋಡ್ಕೊಂಡು ಬರೋಣ ಅಂತ ಹೋದೆ. ಬಟ್ ನಾನು ಒಂದು 2 ಅವರ್ ಕೂತಿದ್ದೆ ನೋಡೋಣ ಅಂತ ಅಂದ್ಬಿಟ್ಟು. ಯಾಕೆಂದರೆ ಚೆನ್ನಾಗಿ ಹೇಳ್ತಾಯಿದ್ರು, ಅದನ್ನೆಲ್ಲ ಕೇಳೋದಕ್ಕೆ ಖುಷಿ ಆಗುತ್ತೆ ಅಂದ್ಬಿಟ್ಟು ಒಂಥರ ಚೆನ್ನಾಗಿ ಜೋಕ್ಸ್ ಎಲ್ಲ ಮಾಡ್ತಾಯಿದ್ರು, ಹಾಗೆ ಕೇಳ್ತಾಯಿದ್ವಿ.
ಭಗವಂತ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ, ನನ್ನ ಭಕ್ತ ಹೆಂಗಿರ್ತಾನೆ ನೋಡುವ ಅಂತ. 3 ಕಾಸು ಕೊಟ್ಟಾಗೆ ಮೆರೆದು ಬಿಟ್ಟೆ, 6ನೇ ಕಾಸು ತೋರ್ಸುದಿಲ್ಲ ಅವನು. ಕೆಲವ್ರು ಹಂಗೆ ಮ್ಯಾಗ್ಲು ಜೋಬಲ್ಲಿ ಬರೀ 500 ಇದ್ಬಿಟ್ರೆ ಜನ ಮಾತಾಡ್ಸೋದೇ ಬೇರೆ ತರ. ಅವರು ಮಗನೇ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ನಮ್ಮ ಅಂತಂದಿರಾಗಿಲ್ಲ ಓದ್ಲ, ಅದು ಎಷ್ಟಾರ ಖರ್ಚಾಲಿ ಓದಲೇ ಆಗ್ಬೇಕು, ನೀನು ಡಾಕ್ಟರ್ ಆಗ್ಬೇಕಿಲ್ಲ ಇಂಜಿನಿಯರ್ ಆಗ್ಬೇಕು, ಓದು, ಅದೆಷ್ಟಾರ ಅಲ್ಲಿ ಓದ್ಲ. ಜೋಬಲ್ಲಿ ದುಡ್ಡಿದ್ದಾಗ. ಇಲ್ಲದೆ ಇದ್ದಾಗ ಅಪ್ಪ ನಾವು ಓದಿ ಬೋಧಿ ಮುಖದ ಸಾಕಾಗದೆ ನಡಿಗದೆ ತಕೊಂಬ ನಡಿ. ಕೋಳಿಗೂ ಕಲೆ ತಾಕುದು, ನಾಯಿಗೂ ದುಃಖಂತದಿದ್ದು, ಎಲ್ಲರ ಮೇಲೂ ರೇಗಾಡುದು. ಇದು ಯಾಕಕ್ಕ ನಿಮ್ಮ ಹೊಟ್ಟೆ ಹಿಂಗೆ ಆಡ್ತಾವನಲ್ಲ ಅಂದ್ರೆ, ಅಯ್ಯೋ ಕಾಸಿಲ್ವೇನೋ ಅದಕ್ಕೆ ಹಂಗೆ ಆಡ್ತದೆ ಕಂಬ, ಅದು ಏನ್ ವಾಸ್ತೆ ಅದ್ರದ್ದು ಅಂತಾಳ ಅಕ್ಕ. ಅಕ್ಕನೂ ಗೊತ್ತು ಅಣ್ಣ ಯಾಕೆ ಹಂಗೆ ಆಡ್ತಾನೆ ಅಂತ. ಅದಕ್ಕೆ ಭಗವಂತ ಕೊಟ್ಟು ನೋಡ್ತಾನಂತೆ, ಕಿತ್ಕೊಂಡು ನೋಡ್ತಾನಂತೆ. ಜೋಬಲ್ಲಿ ದುಡ್ಡು ಚೆನ್ನಾಗಿ ಓಡಾಡ್ತಾ ಇದ್ದಾಗ ಕೈಲಿ, ನೆಕ್ಸ್ಟ್ ವಾರ ಗೋವಾ ಟ್ರಿಪ್ ಹೋಮ, ಪಾರ್ಟಿ ಮಾಡಮ್ಮ ಅಂತ ಸ್ನೇಹಿತಂಗೆ ಫೋನು. ದುಡ್ಡಿದ್ದಾಗ. ಇಲ್ಲದೆ ಇದ್ದಾಗ ಮೈ ಮನೆ ದೇವ್ರಿಗೆ ಹೋಗಾಲೆ ವರ್ಷದ ಮೇಲೆ ಅಲ್ಲಿಲ್ಲ ನಾವು, ಯಾಕೋ ಯಾವ ವ್ಯವಹಾರ ಆಯ್ತಲ್ಲ ನಡಿ ಮನೆ ದೇವ್ರಿಗೆ ಹೋಗಿ ಬರುಮ. ದುಡ್ಡಿಲ್ಲದೆ ಹೋದಾಗ ಮನೆ ದೇವ್ರ ನೆನಪಾಯ್ತ ನಮಗೆ, ದುಡ್ಡಿದ್ದಾಗ ಗೋವಾ ಪಾರ್ಟಿ ಮಾಡಮ ಅನ್ನಿಸ್ತದೆ. ಅಲ್ವಾ? ಒಂದು ಗೀತೆ ಕೇಳಿದ್ರೆ ಅರ್ಥಗರ್ಭಿತವಾದ ಗೀತೆ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಕಡೆಗೊಂದು ದಿನ ನಮ್ಗನ್ನಿಸ್ತದೆ ಆ ಭಗವಂತ ಮಾತ್ರ ಸತ್ಯ, ನಾವು ನೀವೆಲ್ಲ ಮಿಥ್ಯ ಅಂತ. ನೋಡಿ, ದೇವರ ದುಡ್ಡು ಅಂತ ಚಲನಚಿತ್ರ ಗೀತೆ, ಅದು ಪಿಕ್ಚರ್ ಗೀತೆ. ಎಷ್ಟು ಚಂದವಾಗಿತ್ತು ಹಿಂದಿನ ಕಾಲ ಚಿತ್ರಗೀತೆಗಳು, ಇವತ್ತಿನ ಕಾಲದವೆಲ್ಲ ಹೆಂಗ ಅಧ್ವಾನ ಆಗವೆ. ಅವತ್ತಿನ ಕಾಲ ಚಿತ್ರಗೀತೆ ಕೇಳ್ತಾ ಇದ್ರೆ ಇನ್ನೊಂದ್ಸಲ ಕೇಳುವ ಕೇಳುವ ಅನ್ನಿಸ್ತದೆ. ಅದೇ ಇವತ್ತಿನ ಕಾಲ ಚಿತ್ರಗೀತೆ ಈ ತಿಂಗಳು ಕೇಳಿದ್ರೆ ಮುಂದಿನ ತಿಂಗಳು ಬೇಜಾರು. ಮಗ ಹೊಂಟೋಯ್ತು ನೋಡವ, ಅದು ಇಲ್ಲ ಪಂಜರ ಗಿಂಜರ ತಂದು ಕೌಚ ಪಂಜರದೊಳಗೆ ಕೌಚ ಹಾಕೊಂಡಿದ್ದೀರಿ, ಹಂಗುವೆ ತಪ್ಪಿಸ್ಕೊ ಓಡಾಡ್ತದೆ ನೋಡೋದು. ಯಾವುದೋ 6G ಇರ್ಬೇಕದು, 5Gನೂ ಅಲ್ಲ ಅದು.
ಮತ್ತು ಅವಿನ ಮನೆಯಲ್ಲಿ ಮಲಗಿಸ್ಬಿಟ್ಟು ಬಂದಿದ್ದರಿಂದ ನನಗೆ ಸ್ವಲ್ಪ ಇದನ್ನೆಲ್ಲ ಕೇಳೋದಕ್ಕೆ ಸರಿ ಹೋಗ್ತು. ಇಲ್ಲಾಂದರೆ ಅವಳು ಕರ್ಕೊಂಡು ಬಂದಿದ್ದರೆ ಸ್ವಲ್ಪ ಜಾಸ್ತಿನೇ ಡಿಸ್ಟರ್ಬ್ ಮಾಡೋಳು ಅಂತ ಹೇಳ್ಬೋದಿತ್ತು. ಏಕೆಂದರೆ ಅವಳು ಸ್ವಲ್ಪ ಇವತ್ತು ಬೇಗನೆ ಮಲ್ಕೊಂಡು ಬಿಟ್ಟಿದ್ಲು, ತುಂಬಾ ಟಯರ್ಡ್ ಆಗಿತ್ತು ಅನಿಸುತ್ತೆ, ಹಾಗಾಗಿ ಬೇಗ ಮಲ್ಕೊಂಡಿದ್ಲು. ಮತ್ತು ಮನೆಯಲ್ಲಿ ನಮ್ಮಮ್ಮ ಇದ್ರು ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದಿದ್ವಿ. ಆಮೇಲೆಲ್ಲ ಕೇಳಿದಾದ್ಮೇಲೆ ಆಮೇಲೆ ಮನೆಗೆ ಹೋದ್ವಿ. ಹಾಗೆ ಅವಿ ಬರ್ತ್ಡೇನ ನಾವು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ, ಯಾರೆಲ್ಲ ಮಾಡಿದ್ವಿ, ಹೇಗೆ ಮಾಡಿದ್ವಿ ಅಂತ ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ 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 ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching. See you then next vlog.